ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ಸಂಸ್ಥೆಯಲ್ಲಿ ಈ ಒಂದು ವಿಡಿಯೋದಲ್ಲಿ ಅಕ್ಷಯ ಸಮೂಹ ಶಿಕ್ಷಣ ಸಂಸ್ಥೆಗಳು ಪುತ್ತೂರು, ಈ ಒಂದು ಪುತ್ತೂರಿನಲ್ಲಿ ಬರುವಂತಹ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದಂತಹ ಅಕ್ಷಯ ಶಿಕ್ಷಣ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಉಪನ್ಯಾಸಕರು, ವಾಂಟೆಡ್ Lectures ಅಂತ ಕೊಟ್ಟಿದ್ದಾರೆ. ಉಪನ್ಯಾಸಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲನೇ ವಿಷಯ ಬಂದ್ಬಿಟ್ಟು ಕನ್ನಡ. ಇದಕ್ಕೆ qualification M A in Kannada, ಅದ್ರ ಜೊತೆಗೆ ಬಿ ಎಡ್ ಆಗಿರಬೇಕು. ಮತ್ತು ಇಂಗ್ಲೀಷು, ಇಂಗ್ಲೀಷಿಗೆ M A in English B Ed ಆಗಿರಬೇಕು. ಫ್ರೆಂಚು ಇಲ್ಲಿ ಡಿ ಇ ಎಲ್ ಎಫ್ ಆಗಿರಬೇಕು. Computer science M C A ಮತ್ತು M S C computer science ಆಗಿರಬೇಕು. Fashion designer M S C fashion designer ಅಥವಾ B S C fashion designer ಆಗಿರಬೇಕು. Interior designer M S C I D ಮತ್ತು B S C I D ಆಗಿರಬೇಕು. ಮತ್ತು ಬಿ ಇ ಸಿವಿಲ್ ಆದ್ರೂ ತಗೊಳ್ತಾರೆ. ಅದ್ರ ಜೊತೆಗೆ mathematics M S C mathematics ಆಗಿರಬೇಕು ಮತ್ತು ಬಿ ಎಡ್ ಆಗಿರಬೇಕು. Physics M S C physics ಆಗಿರಬೇಕು ಮತ್ತು ಬಿ ಎಡ್ ಆಗಿರಬೇಕು. Chemistry M S C chemistry by B Ed ಆಗಿರಬೇಕು. ಬಯಾಲಜಿ ಕೂಡ ಅಷ್ಟೇ, ಎಮ್ ಎಸ್ ಸಿ ಬಯಾಲಜಿ ಮತ್ತು ಬಿ ಎಡ್ ಆಗಿರಬೇಕು. ಕಾಮರ್ಸು ಎಮ್ ಕಾಮ್ ಮತ್ತು ಎಮ್ ಕಾಮ್ ಮತ್ತು ಎಮ್ ಬಿ ಎ ಫೈನಾನ್ಸು ಮತ್ತು ಬಿ ಎಡ್ ಆಗಿರಬೇಕು. ಮತ್ತು ಏವಿಯೇಷನ್ ಮತ್ತು ಹಾಸ್ಪಿಟಲ್ಸ್ ಮ್ಯಾನೇಜ್ಮೆಂಟು, ಇದಕ್ಕೆ M B A in aviation or any rele relevant degree ಅಂತ ಕೇಳಿದ್ದಾರೆ. ಮತ್ತು ಮಿನಿಮಮ್ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ನಿಮ್ಮೇನಪ್ಪ ಅಂದರೆ ಕಂಪಲ್ಸರಿಯಾಗಿ ಪಿ ಎಚ್ ಡಿ, ನೆಟ್ ಅಥವಾ ಕೆ ಸೆಟ್ ಕ್ಲಿಯರ್ ಆಗಿರಬೇಕು. ಮತ್ತು ಎಕ್ಸ್ಪೀರಿಯೆನ್ಸ್ ಇರುವಂತಹ ಒಂದು ಕ್ಯಾಂಡಿಡೇಟನ್ನು ಇವರು ತಗೊಳ್ತಾರೆ. ಅದ್ರ ಜೊತೆಗೆ ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಕೊಡಲಿಕ್ಕೆ ಅರ್ಹತೆಯನ್ನು ಹೊಂದಿರಬೇಕು. ಮತ್ತು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವೇನು ಮಾಡಬೇಕಪ್ಪ ಅಂದರೆ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರೊಳಗಾಗಿ ನಿಮ್ಮ ಒಂದು ಬಯೋಡೇಟಾವನ್ನು ಇಲ್ಲಿ ಕೆಳಗೆ ಕೊಟ್ಟಿರುವಂತಹ Akshaya college twenty one at Gmail dot com ಈ ಒಂದು ಇಮೇಲ್ಗೆ ನಿಮ್ಮ ಒಂದು ಬಯೋಡೇಟಾವನ್ನು ಸೆಂಡ್ ಮಾಡಬೇಕಾಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಯಾರೆಲ್ಲ B A B Ed, M S C B Ed ಮತ್ತು P H D K SET pass ಆಗಿದ್ದೀರೋ ಅವರಿಗೆ ಇದು ಒಂದು ಸುವರ್ಣ ಅವಕಾಶ ಇದೆ. ಹಾಗಾಗಿ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕಪ್ಪ ಅಂದರೆ ಆದಷ್ಟು ಬೇಗನೆ ನೀವು ನಿಮ್ಮ ಬಯೋಡೇಟಾವನ್ನು ಅವರಿಗೆ ಸೆಂಡ್ ಮಾಡಿ. ಅದೇ ರೀತಿಯಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದರೆ ಇಂಟರ್ವ್ಯೂ ಡೇಟನ್ನು ನಿಮಗೆ ಕಳಿಸ್ಕೊಡ್ತಾರೆ. ಹಾಗೆ ಇದೇ ರೀತಿಯಾದಂತಹ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಖಾಲಿ ಇರುವಂತಹ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ K N C Innovative Global School and P U College ಈ ಒಂದು ಸಂಸ್ಥೆಯಲ್ಲಿ ಖಾಲಿ ಇರುವಂತಹ, ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಪ್ರಮುಖ ಶಿಕ್ಷಕ ಹುದ್ದೆಗಳು ಹಾಗೂ ಉಪನ್ಯಾಸಕ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಈ ಒಂದು ಸಂಸ್ಥೆಯು ಸಿ ಬಿ ಎಸ್ ಸಿ ಸಂಸ್ಥೆಯಾಗಿರೋದ್ರಿಂದ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ನುರಿತ ಶಿಕ್ಷಕರ ಒಂದು ನೇಮಕಾತಿಗೆ ಇವರು ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ trained graduate teachers T G T post ಇದ್ದಾವೆ. ಇಲ್ಲಿ ಯಾವ್ಯಾವ ಸಬ್ಜೆಕ್ಟಿಗಿದೆ ಅಂದರೆ English, science, social science, mathematics ಸಬ್ಜೆಕ್ಟ್ಸ್ಗೆ T G T post ಇದ್ದಾವೆ. ಮತ್ತು ಟ್ರೈನ್ಡ್ ಗ್ರ್ಯಾಜುಯೇಟ್ ಟೀಚರ್ಸು ಇನ್ನು ಹಿಂದಿ ಮತ್ತು ಮ್ಯಾಥಮೆಟಿಕ್ಸ್ಗೂ ಇದ್ದಾವೆ. ಅದೇ ರೀತಿಯಾಗಿ ಕಂಪ್ಯೂಟರ್ ಸೈನ್ಸ್ ಟೀಚರು ಮತ್ತು ಮದರ್ ಟೀಚರ್, ಇದಕ್ಕೆ D Ed D L D ಆಗಿರಬೇಕು, teaching grade one R two ಒನ್ನಲ್ಲಿ ಪಾಸಾಗಿರಬೇಕು. ಮತ್ತು ಫಿಸಿಕಲ್ ಎಜುಕೇಷನ್ ಟೀಚರ್ ಪೋಸ್ಟ್ ಖಾಲಿ ಇದ್ದಾವೆ, ಮ್ಯೂಸಿಕ್ ಟೀಚರ್ ಪೋಸ್ಟ್ ಖಾಲಿ ಇದೆ. ಅದೇ ರೀತಿಯಾಗಿ ಟ್ರೈನಡ್ ಮತ್ತು experienced lecturers to physics for P U C state syllabus ಮತ್ತು ಅದ್ರ ಜೊತೆಗೆ ಸಿ ಇ ಟಿ ಮತ್ತು NEET with five year experience ಮತ್ತು ಇಂಗ್ಲೀಷನ್ನು ಫ್ಲೂಯೆನ್ಸಿವ್ ಆಗಿ ಮಾತಾಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಇಷ್ಟು ಹುದ್ದೆಗಳು ಇವರ ಒಂದು ಸಂಸ್ಥೆಯಲ್ಲಿ ಖಾಲಿ ಇದ್ದಾವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಇತ್ತೀಚಿನ ನಿಮ್ಮ ಒಂದು ರಿಸ್ಯೂಮನ್ನು ಇಲ್ಲಿ ಕೊಟ್ಟಿರುವಂತಹ ಇಮೇಲ್ ಅಡ್ರೆಸ್ಗೆ ನೀವು ಸೆಂಡ್ ಮಾಡಬೇಕು. ಇದು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ನೀವು ಈ ಒಂದು ನಿಮ್ಮ ಬಯೋಡೇಟಾವನ್ನು ರೆಸ್ಯೂಮನ್ನು ಕಳಿಸ್ಬೇಕಾಗುತ್ತೆ. ಮತ್ತು ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡ್ಬೋದಪ್ಪ ಅಂದರೆ ಅವರ ಕಾಂಟ್ಯಾಕ್ಟ್ ನಂಬರ್ ಇದೆ, ಅವರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬೋದು. ಮತ್ತು ಇಲ್ಲಿ ರಿಜಿಸ್ಟ್ರೇಷನ್ ಓಪನ್ ಫಾರ್ ಅಡ್ಮಿಷನ್ಸ್, ಅಡ್ಮಿಷನಿಗೆ ಇಲ್ಲಿ ಅವ್ರ ಡೇಟು ಕೊಟ್ಟಿದ್ದಾರೆ, ಯಾವ್ಯಾವ ಡೇಟ್ ಕೊಟ್ಟಿದ್ದಾರೆ ಅನ್ನೋದನ್ನು. ಮತ್ತು ಇದ್ರ ಜೊತೆಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಇಲ್ಲಿ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ ಇದೆ, zero eight two one two four zero two nine two nine ಅಥವಾ nine four eight double one two three nine five nine. ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು.
ಸಿ ಬಿ ಎಸ್ ಸಿ ಬೋಧನೆ, ಸಿ ಬಿ ಎಸ್ ಸಿ ಶಾಲೆಗಳಲ್ಲಿ ಬೋಧನೆ ಇರುವಂತಹ ಮತ್ತು ಎಕ್ಸ್ಪೀರಿಯೆನ್ಸ್ ಇರುವಂತಹ ಮತ್ತು ಕಂಪಲ್ಸರಿ ಇಂಗ್ಲೀಷನ್ನು ಫ್ಲೂಯೆನ್ಸಿಯಾಗಿ ಮಾತಾಡುವಂತಹ ಕ್ಯಾಂಡಿಡೇಟ್ಗಳು ಬೇಕಾಗಿದ್ದಾರೆ ಅಂತ ಇವರು ಕೊಟ್ಟಿದ್ದಾರೆ. ಆದಷ್ಟು ಯಾರೆಲ್ಲ ಇದ್ದೀರೋ ಅವರು, ಈ ಒಂದು ವಿಡಿಯೋ ನೋಡ್ತಿರೋರು, ನೀವು ಕೂಡ ಏನು ಮಾಡ್ಬೋದಪ್ಪ ಅಂದರೆ, ಫ್ಲೂಯೆನ್ಸಿ ಇಂಗ್ಲೀಷ್ ಇದ್ದರೆ, ನಿಮಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ನೀವು ಕೂಡ ಅಪ್ಲೈ ಮಾಡ್ಬೋದು. ಆದಷ್ಟು ಬೇಗನೆ ಈ ಪೋಸ್ಟ್ಗೆ ಅಪ್ಲೈ ಮಾಡಿ. ಇದು ಮೈಸೂರು ಜಿಲ್ಲೆಯಲ್ಲಿರುವಂತಹ ಒಂದು ಶಿಕ್ಷಣ ಸಂಸ್ಥೆ. ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋದಲ್ಲಿ ಶೇರ್ ಮಾಡಿ.